Hi friends, welcome back to my channel. Good morning. ಇವತ್ತು ನೋಡ್ರಿ, ಚಿನ್ನುಗ ನಿನ್ನೆದು ಆಪ್ರೇಷನ್ ಆಯ್ತಲ್ಲ, ಆಗಿ ಇವತ್ತು ಡಿಸ್ಚಾರ್ಜ್ ಮಾಡಿದ್ರು. ಇವಾಗ ನೋಡ್ರಿ ಮನೆಗೆ ಹೊಂಟೀವಿ. ಅವ್ರ ಪಪ್ಪ ಈಗ ಒಂದು ಸ್ವಲ್ಪ ಖುಷಿ ಅನ್ನೋದು ಬಂದೈತೆ ನೋಡ್ರಿ. ಯಾಕಂದ್ರೆ ನಿನ್ನೆ ಅವ್ನು ಫುಲ್ ಅದು ಒಂದು ಸೈಡ್ ಪ್ಯಾಕ್ ಇಟ್ಬಿಟ್ಟಿದ್ರು ನೋಡ್ರಿ ನೋಸ್ ಒಳಗೆ. ಅದು ಪ್ಯಾಕ್ ಇಟ್ಟರೆ ಅವನಿಗೆ ಉಸಿರಾಡೋಕೆ ತ್ರಾಸಾಗಿ ನೈಟ್ ಎಲ್ಲ ಮಲ್ಕೊಂಡೇ ಇಲ್ಲ. ನಾವು ಬೆಳಗ್ಗೆ 4:30ಗೆ ಮಲ್ಕೊಂಡ ನೋಡ್ರಿ. ಬೆಳಗ್ಗೆ 4:30ಗೆ ಮಲ್ಕೊಂಡು ಒಂದು 2-3 ತಾಸು 8 ಗಂಟೆ ತನಕ ಮಲ್ಕೊಂಡು ಇವಾಗ ಎದ್ದ ನೋಡ್ರಿ. ಎದ್ದ ತಕ್ಷಣ ಮುಖ ತೊಳೆದು ಕರ್ಕೊಂಡು ಹೊಂಟೀವಿ. ಅವ್ನು ನಮ್ಮದೇ ಕ್ಯಾಂಪಸ್ ಒಳಗೆ ಇದ್ದಾಗಿಂದಾಗಿ ನಾಗೂರ್ ಹಾಸ್ಪಿಟ್ಲ್ ಒಳಗೆ ಅವರು ಜಲ್ದಿ ಡಿಸ್ಚಾರ್ಜ್ ಮಾಡಿದ್ರು. ಹಾಗಾಗಿ ಮನೆಗೆ ಕರ್ಕೊಂಡು ಹೊಂಟೀವಿ ನೋಡ್ರಿ ಈಗ. ಇವಾಗ ಸ್ವಲ್ಪ ಬೆಟ್ರ್ ಆಗ್ಯಾನ, ಸ್ವಲ್ಪ ಮಾತಾಡೋದೆಲ್ಲ ಮಾಡತ್ತ. ನಿನ್ನೆ ಅಂತೂ ಫುಲ್ ನೈಟ್ ಮಾತಾಡಿಲ್ಲ, ಬರೀ ಅಳುದೇ ಮಾಡ್ಯಾನ ನೋಡ್ರಿ. ರಾತ್ರಿ OT ಆದ ತಕ್ಷಣ ಅವ್ನ ಪಾಪ ಎಷ್ಟು ತ್ರಾಸ ಆಕಿತ್ತು ಹುಡುಗ, ಹಂಗಾಗಿ ಕಂಟಿನ್ಯೂ ಅತ್ತಿ ಹತ್ತಿದ್ದ. ನೆಕ್ಸ್ಟ್ ಅಲ್ಲಿಂದ ಪಪ್ಪ ಇಡ್ಲಿ ತಿಂತೀನಿ ಪಪ್ಪ ಅಂದ. ದಾರಿ ಹೋಗುವಾಗ ಇಡ್ಲಿ ತೊಗೊಂಡು ಹೋದ್ರೆ ಆಯಿತು ಅಂತೇಳಿ ಇಡ್ಲಿ ತೊಗೊಳಕ್ಕೆ ಬಂದೀವಿ ನೋಡ್ರಿ ಅವನಿಗೆ. ಅವ್ರ ಪಪ್ಪ ಅವನಿಗೆ ಸ್ವಲ್ಪ ಬಾದಾಮಿ ಹಾಲು ಕುಡ್ಸಂತೆ ಬಾಯಿ ಬಾದಾಮಿ ಹಾಲು ಕುಡ್ಸಾತಾರ. ಅವ್ರ ಪಪ್ಪಾಗ ನೋಡ್ರಿ ಈಗ ಮುಖದೊಳಗೆ ಸ್ವಲ್ಪ ಸ್ಮೈಲ್ ಬರಾತೈತಿ. ನಿನ್ನೆ ಅಂದ್ರೆ ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ರು. ಬರ್ರಿ, ಅವನಿಗೆ ಇಷ್ಟು ಹಾಲು ಕುಡಿಸಿ ಮನೆಗೆ ಕರ್ಕೊಂಡು ಹೋಗೋಮಂತ. ನೋಡ್ರಿ, ಹಾಸ್ಪಿಟ್ಲಿಗೆ ಹೋಗಿ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ನಿನ್ನೆ ನೈಟ್ ಆಪ್ರೇಷನ್ ಆಯ್ತು ನೋಡ್ರಿ. ಇವಾಗ ಸ್ವಲ್ಪ ಆರಾಮಾಗ್ಯ ನೋಡ್ರಿ ಚಿನ್ನು. ಸ್ವಲ್ಪ ಜ್ವರ ಬಂದವು ಹಂಗೆ. ನಿನ್ನೆ ರಾತ್ರಿ ಎಲ್ಲ ಫುಲ್ ನೈಟ್ ನೋಡ್ರಿ ಮಲ್ಕೊಂಡೇ ಇಲ್ಲ. ಬೆಳಗ್ಗೆ ಎಷ್ಟು 4:30 ಮಲ್ಕೊಂಡಾನ, ರಾತ್ರಿ ಎಲ್ಲ ಹತ್ತು ನೋಡ್ರಿ. ತಾನೇ ಔಷಧ ತೊಗೊಳತನ ಚಿನ್ನು. ಗುಡ್ ಬಾಯ್. ನೀರು ಹಾಕೋಪು ಅಂದ್ರೆ ಕುಡಿ. ಕುಡಿ ಚಿನ್ನು. ಗುಡ್ ಬಾಯ್ ಚಿನ್ನು, ಗುಡ್ ಬಾಯ್. ಹೂವ ಬಂಗಾರ ಎಷ್ಟು ಯಾಕಪ್ಪಿ ಎಲ್ಲ ಹಂಗೆ ತೆಗೆದು ಹೊರಗೆ. ಚಿನ್ನು ನೋಡಕ್ಕೆ ಹೋಗಿ ನೋಡ್ರಿ, ಅವ್ರ ಮಾಮ ಬಂದಾನ. ಅವನಿಗಂತೂ ಸಮಾಧಾನದಲ್ಲಿ ಯಾವಾಗ ಬಂದು ಚಿನ್ನು ನೋಡ್ತೀನಿ ಹಿಂಗಾಗ್ಯದ. ನಾನು ಇಬ್ರು ಫುಲ್ ಮಾತಾಡ್ಕೊ ಕುಂತಾರ ನೋಡ್ರಿ.
The next day, day 3.
Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಆಪ್ರೇಷನ್ ಮಾಡ್ಕೊಂಬಂದು 3 ದಿನ ಆಯ್ತು ಚಿನ್ನುಗ. ಏನೋ ಮಲ್ಕೊಳ ನೋಡ್ರಿ. ಇವಾಗ ಸ್ವಲ್ಪ ಸುಧಾರಿಸ್ಕೊಳತ್ತ ನೋಡ್ರಿ, ಆರಾಮಾಗ್ಯಾನ, ಅದೇ ಖುಷಿ ನೋಡ್ರಿ. ಆಪ್ರೇಷನ್ ಆಗೋತನ ಸಮಾಧಾನದಲ್ಲಿ ಹೆಂಗೆ ಆಗುತ್ತೋ, ಹುಡುಗ ಹೆಂಗೆ ತಡ್ಕೋತೋ ಪಾಪ ಸಣ್ಣ ಜೀವ ತೆಕಿಸಿಂದ ಫುಲ್ ಟೆನ್ಷನ್ ಆಗೈತೆ. ಈಗ ಸ್ವಲ್ಪ ಆರಾಮಾಗ್ಯಾನ. ಇವತ್ತು ನೋಡ್ರಿ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು. ಇವತ್ತು ಬೆಳಗ್ಗೆ ಶುಕ್ರವಾರ ಎಲ್ಲ ಎದ್ದು ಎಷ್ಟು ಪರ್ಸಿ ತೊಗೊಳ್ಳೋದು, ಕಸ ಹೊಡೆದು ಫುಲ್ ಕ್ಲೀನ್ ಮಾಡ್ಕೋದು. ಅದ್ರೊಳಗೆ ನೋಡ್ರಿ ನಮ್ಮ ತಂಗಿ ಕಡೆಯವ್ರು ಎಲ್ಲರೂ ಬರ್ತಂದ್ರೆ ಇವತ್ತು ಚಿನ್ನು ಮಾತಾಡ್ಸಕ್ಕೆ. ನಿನ್ನೆ ಮೊನ್ನೆ ಎಲ್ಲ ಫುಲ್ ಇಲ್ಲಿ ಏರಿಯಾ ಜನ ಎಲ್ಲ ಬಂದಿದ್ರು. ಹಾಗಾಗಿ ಡೈಲಿ ಅವನ ಜೊತೆ ನೋಡ್ಕೊಳ್ಳೋದು ಮತ್ತು ಡ್ಯೂಟಿನೂ 3-4 ದಿನ ಸೂಟಿನೇ ಮಾಡಿಲ್ಲ ನೋಡ್ರಿ. ಹೋಗಿದ್ದೆ, ಹೋಗಿ ಬರಲಿಲ್ಲ. ಇವತ್ತು ಏನೈತಿ ನಾ ಲಾಸ್ಟ್ ಐತಿ ಇವತ್ತು. ಇವತ್ತಂದ್ರೆ ಲೀವ್ ಆದ್ರೆ ನಾಳೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಲೀವ್ ಒಂದು ಕೊಡಂಗಿಲ್ಲ ನೋಡ್ರಿ. ಎಲ್ಲರಿಗೆ ಅನಿಸ್ತದೆ ಏನಪ್ಪ ಪಾಪ ಇಷ್ಟು ತ್ರಾಸ ಆಗೈತಿ ಮತ್ತು ಡ್ಯೂಟಿಗೆ ಹೋಗ ಅಂತೇಳಿ. ನಮ್ಮ ತ್ರಾಸ ನಮಗೆ ಗೊತ್ತು ನೋಡ್ರಿ. ಅಲ್ಲಿ ಹಾಸ್ಪಿಟ್ಲ್ ಒಳಗೆ ಯಾರು ಸಿಸ್ಟರ್ಸ್ ಇಲ್ಲ, ನಾವು ಒಬ್ಬಾಕಿನೇ ಇದೀನಿ. ಹಾಗಾಗಿ ಯಾರೂ ಇನ್ನೂ ಜಾಯ್ನ್ ಆಗಿಲ್ಲ. ಅದಕ್ಕಾಗಿ ಒಂದು 4 ದಿನ ತೊಗೊಂಡಿದ್ದೆ. ಹೆಂಗೂ ದಿವ್ಯಾ ಇರ್ತಾಳತ್ತೆ, ಅಕ್ಕಿ ಇಷ್ಟು ಅಕ್ಕಿ ನಾ ಇಷ್ಟು ಆ ಪಪ್ಪ ಇಷ್ಟು ನೋಡ್ಕೊಳಕತ್ತೀವಿ. ಹಂಗೆ ಹಿಂಗೆ ಮಾಡಿ ಅವ ಒಂದು ಸ್ವಲ್ಪ ಆರಾಮಾಗ್ಯಾನ, ಅದೇ ಖುಷಿ ನೋಡ್ರಿ. ಮತ್ತು ಮಂಡೇ ಬಾ ಅಂದ, ವಾಪಸ್ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬರ್ಬೇಕು. ಇವತ್ತು ಫ್ರೈಡೇ ನೋಡ್ರಿ. ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಬರ್ರಿ, ಇವತ್ತು ಡೈಲಿ ರೊಟೀನ್ ಹೆಂಗೆ ಹೋಗುತ್ತಂತೇಳಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ತಂಗಿ, ಅವ್ರ ತಂಗಿಯರ ಅತ್ತಿಯರು ಎಲ್ಲರೂ ಬರತ್ತಾರ. ಬೀಳಿಯಿಂದ, ಬಾಗೇವಾಡಿಯಿಂದ, ಹೂವಿನಹಿಪ್ಪರಗಿಲಿಂದ ಎಲ್ಲರೂ ಚಿನ್ನು ಮಾತಾಡ್ಸಕ್ಕೆ ಬರತ್ತಾರ ನೋಡ್ರಿ. ಈಗ ನೆಕ್ಸ್ಟ್ ಪೂಜೆ ಮಾಡ್ಕೊತೀನಿ. ಈಗ ಎಷ್ಟು 10 ಗಂಟೆ ಆಗೈತಿ. ಫಸ್ಟ್ ಹೋಗಿ ಪೂಜೆ ಮಾಡ್ಕೊತೀನಿ. ಶುಕ್ರವಾರ ಐತ್ಲೆಲ್ಲ ತೊಳ್ಕೊಂಡು ಪೂಜೆ ಮಾಡಿ ನೆಕ್ಸ್ಟ್ ನೋಡ್ರಿ ಚಿನ್ನುಗೆ ಎಬ್ಬಿಸ್ಬೇಕೇನ ನೋಡ್ರಿ. ಆ ಚಿನ್ನು ಮಲ್ಕೊಳನಲ್ಲಿ.
ಅವ ಎದ್ಮ್ಯಾಗ ಅವ್ನು ಮತ್ತು ಅವ್ನು ಸ್ಟಾರ್ಟ್ ಆಗತ್ತೆ. ಬರ್ರಿ ಪಟ್ ಪಟ್ ಪೂಜೆ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಬೇಕು. ನಾವು ಅವರೆಲ್ಲ ಬಂದ ತಕ್ಷಣ ಮತ್ತೆ ಆಗೋದಿಲ್ಲ ನೋಡ್ರಿ ಕೆಲಸ ಎಲ್ಲ. ನೋಡ್ರಿ ಚಿನ್ನು ಮಲ್ಕೊಡೋಣ. ಬರ್ರಿ ಪಟ್ ಪಟ್ಟ ಪೂಜೆ ಮಾಡೋ. ಮನೆ ನೋಡ್ರಿ ಎಷ್ಟು ಕ್ಲೀನ್ ಮಾಡ್ಕೊಂಡು ಬೆಳಗ್ಗೆಯಿಂದ ಅದೇ ಆಗೈತೆ ನೋಡ್ರಿ. ಎದ್ದ ತಕ್ಷಣ ಇಷ್ಟು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ಇದೇ ಮಾಡಿ ನೋಡ್ರಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸಿ ಹೊರಗಡೆ ಒಳಗಡೆ, ಹಾಗಾಗಿ ಟೈಮ್ ಭಾಳ ಹೋಯ್ತು ನೋಡ್ರಿ. ಕ್ಲೀನಿಂಗ್ ಮಾಡ್ಕೊಳ್ಳೋದಾದ್ರೆ ಎಷ್ಟು ಟೈಮ್ ಇದ್ದು ಸಾಲಂಗಿಲ್ಲ ನೋಡ್ರಿ ಕ್ಲೀನ್ ಮಾಡ್ಕೊಳಕ್ಕೆ ನಿಂತೀವಂದ್ರೆ. ಅದಕ್ಕೆ ಈಗ ಮೊದಲ ಪೂಜೆ ಮಾಡ್ಕೋತೀನಿ ಪಟ್ ಪಟ್. ಈಗ ನೋಡ್ರಿ ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇವತ್ತು ಶುಕ್ರವಾರ ಬರತ್ತಲ್ಲ, ಹಾಗಾಗಿ ಎಲ್ಲ ಸ್ವಚ್ಛ ತೊಳ್ಕೊಂಡು ಎಲ್ಲ ಪೀತಾಂಬ್ರದ ಹಚ್ಚಿ ಸ್ವಲ್ಪ ಏನೋ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಪೂಜೆ ಮಾಡಿದ ತಕ್ಷಣ ಮನ್ಸಿಗೆ ಏನೋ ಒಂಥರ ಸಮಾಧಾನ ಆಗತ್ತೆ ನೋಡ್ರಿ. ಏನಂತ ಗೊತ್ತಿಲ್ಲ, ದೇವ್ರ ಪೂಜೆ ಮಾಡಿದ ತಕ್ಷಣ ಒಂಥರ ಏನೋ ಒಂಥರ ಸಮಾಧಾನ ಮನುಷ್ಯಾಗ ಅನ್ನಂಗೆ ಆಕ್ಕದ. ಎಲ್ಲ ದೇವ್ರು ಒಳ್ಳೇದು ಮಾಡ್ಯಾನ, ಇನ್ನು ಸ್ವಲ್ಪ ಒಳಗೆ ಇದು ಆಗ್ಯಾನ ಅಂಥೇಳಿ ಉಳ್ಕೋದು ನೋಡ್ರಿ. ದೇವ್ರು ಹೆಂಗಂಗಾರ ಮಾಡಿರಿ ಅವಂಗೆ ಆರಾಮ ಮಾಡಿ ಒಟ್ಟು ಏನೋ ಎಲ್ಲಾರಂಗೆ ನೋಡ್ಕೋಬೇಕು. ದೇವ್ರೇ ನೀನೇ ಕಾಪಾಡಪ್ಪ ಅಂತ ಬೇಡ್ಕೊಂಡು ಪೂಜಾ ಕಂಪ್ಲೀಟ್ ಮಾಡಿದೆ. ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನ್ರ ನಾಷ್ಟ ಮಾಡ್ಕೋಬೇಕಂದ್ರೆ ಶಿಲ್ಪ ಇಡ್ಲಿ ಕೊಟ್ಟು ಕಳ್ಸ್ಯಾಳ. ದಿವ್ಯಾನು ಬೆಳಗ್ಗೆ ಕಾಲೇಜ್ಗೆ ಹೋಗ್ಯಾಳ ನೋಡ್ರಿ, ಕಾಫಿ ಕುಡಿದು. ಧನುಷು ಕಾಲೇಜ್ಗೆ ಹೋಗ್ಯಾನ. ಹಂಗಾಗಿ ನಾವು ಒಬ್ಬಾಕೆ ಇದ್ದೀನಿ. ಇಡ್ಲಿ ಕೊಟ್ಟು ಕಳ್ಸ್ಯಾಳ. ಚಿನ್ನು ಮಲ್ಕೊಂಡಾನ, ಅವನಿಗೆ ಎಬ್ಬಿಸ್ಬೇಕು ಅಂದ ಮ್ಯಾಗ ಎಬ್ಬಿಸಿ ಅವ್ನಿಗೆ ತಿನ್ನಿಸಿ ನೆಕ್ಸ್ಟ್ ನೋಡಿ ನಾ ಬಟ್ಟೆ ಬಾಂಡೆದೆಲ್ಲ ತೊಳ್ಕೊಂಬರ್ಬೇಕು, ಯಾಕಂದ್ರೆ ಅವರು ಏನೋ ಬರ್ತಾರಂತ ಹೇಳಿದ್ನಲ್ಲ. ಕೊಟ್ಟು ಕಳ್ಸ್ಯಾಳ. ಅವನಿಗೆ ಮೊದಲು ಎಬ್ಬಿಸಿ ಇಡ್ಲಿ ತಿನ್ನಿಸ್ತೀನಿ ಈಗ ಸ್ನಾನ ಮಾಡಿಸಿ. ನೋಡ್ರಿ ನಾ ಮಲ್ಕೊಂಡು ಅವ್ನು ಹೇಳಕ್ಕೆ ತಯಾರಿಲ್ಲ ಅಂತೀರಿ. ಪೂಜೆ ಆಯಿತು, ಎಲ್ಲ ಆಯಿತು. ಚಿನ್ನು ಎಷ್ಟು ತಪ್ಪಿ ಎಬ್ಸಾಕತ್ತಿ ಹೇಳು ಬಂಗಾರಿ. ಅಪ್ಪು ಅದು ಡಬ್ ಮಕ್ಕೋಬೇಡ, ಮೂಗಿಗೆ ಆಗತ್ತ. ಈ ಕಡೆ ಹೊಳು ಚಿನ್ನಿ, ಏ ಚಿನ್ನು ಈ ಕಡೆ ಹೊಳು ಬಾ. ಇಡ್ಲಿ ತಿನ್ನಾಕತ್ತಿ. ಶಿಲ್ಪ ಆಂಟಿ ಇಡ್ಲಿ ಕೊಟ್ಟ, ಇಡ್ಲಿ ತಿಂತಿಲ್ಲ? ಅಪ್ಪು ಹೇಳಪ್ಪು, ಎ ಸ್ನಾನ ಮಾಡಿ ಹೇಳು. ಆಶಾ ಚಿಕ್ಕಿ ಸುನಾ ಚಿಕ್ಕಿ ಬರ್ತಾರ, ರಿಷಿ ಬರ್ತಾನೆ ರಿಷಿ. ಹಾಂ ಅಪ್ಪು ಹೇಳಪ್ಪ, ಎದ್ದು ಸ್ನಾನ ಮಾಡಿ ಹೇಳಪ್ಪ ಜುಮ್ಮಗಾರಿ. 2 ದಿನ ಆಯ್ತು ನೋಡ್ರಿ ಅವ್ನಿಗೆ ಜ್ವರ ಬರಾಕತ್ತಾವು. ಆಪ್ರೇಷನ್ ಆದಮೇಲೆ ಕಂಟಿನ್ಯೂ ಜ್ವರ ಬಂದವು, ಹಾಗಾಗಿ ಅವನಿಗೆ ಜಳಕನೇ ಮಾಡಿಸಿಲ್ಲ, ಸುಮ್ಮ ಜಸ್ಟ್ ಅಷ್ಟೇ ಮೈ ಒರ್ಸೀನಿ. ಇವತ್ತು ಸ್ವಲ್ಪ ಜ್ವರ ಕಡಿಮೆ ಆಗ್ಯಾವು. ಅಪ್ಪು ಜ್ವರ ಇಲ್ಲ, ಈಗ ಬುಷ್ ಮಾಡತ್ತಿ ಬಾ ಬಾ ಅಪ್ಪಾಜಿ. ಚಿನ್ನು ಏ ಚಿನ್ನಿ ಬಾ ಬಾ, ಪಟ್ ಪಟ್ ಜಳಕ ಮಾಡತ್ತಿ ಬಾ. ಮಾಡಿ ಇಡ್ಲಿ ತಿನ್ನಾಕತ್ತಿ ಏನು? ಆಶಾ ಚಿಕ್ಕಿ ಬರ್ತಾಳ, ಈರಮ್ಮಜ್ಜಿ ಬರ್ತಾಳ, ಬೀಳಿಗೆ ಅಜ್ಜಿ ಬರ್ತಾರ, ಎಲ್ಲರೂ ಬರ್ತಾರೆ. ಹಾಂ ಬಾ ಬಾ ಅಪ್ಪಾಜಿ ಬಾ ಬಾ ಬಾರಿ ಬಂಗಾರ ಎದ್ದೇಳು. ಇದು ಬಂಗಾರ ನೋಡ್ರಿ ಎದ್ದು ಸ್ನಾನ ಮಾಡ್ದ ಅವ ನೋಡ್ರಿ. ಇವತ್ತು ಸ್ನಾನ ಮಾಡ್ಯಾನ, ಯಾಕಂದ್ರೆ 2 ದಿನ ಅಂದ ಫುಲ್ ಜ್ವರ ಅಂದ್ರೆ ಜ್ವರ ಇದ್ದು ಅವನಿಗೆ, ಹಾಗಾಗಿ ಸ್ನಾನ ಮಾಡಿಸಿದ್ದಿಲ್ಲ. ಗುಡ್ ಮಾರ್ನಿಂಗ್ ಚಿನ್ನು. ಎಲ್ಲರೂ ಹೇಳು, ನಾ ಆರಾಮಾಗೀನ್ರಿ, ನಾ ಸ್ಟ್ರಾಂಗ್ ಅದೀನಿ, ಸ್ಟ್ರಾಂಗ್ ಬಾಯ್ ಚಿನ್ನು. ಪಟ್ ಪಟ್ ಅರ್ಬಿ ಹಾಕು, ಚಿಕ್ಕಿ ಬರ್ತಾ ಚಿಕ್ಕಿ. ಚಿನ್ನುಗ ಸ್ನಾನ ಅದೆಲ್ಲ ಮಾಡಿ ರೆಡಿ ಮಾಡಿದೆ. ಚಿನ್ನು ನಾವು ನಾಷ್ಟ ಮಾಡತ್ತೆ ನೋಡ್ರಿ ಇಲ್ಲಿ.
ನೋಡಿ, ಅವ್ನ ಎನರ್ಜಿನೇ ಕಡಿಮೆ ಆಗ್ಬಿಟ್ಟದ. ನಾಷ್ಟ ಮಾಡೋಣ ಬರ್ರಿ, ಅದು ಕುಯ್ ಕುಯ್ ಅಲ್ಲೇ ಮಾಡೋದನ. ಪಾಪ ಅದಕ್ಕೆ 2 ದಿನದಿಂದ ಜ್ವರ ಬಂದು ಫುಲ್ ವೀಕ್ನೆಸ್ ಆಗ್ಬಿಟ್ಟ ನೋಡ್ರಿ ಚಿನ್ನು. ಹಾಗಾಗಿ ಈಗ ಸ್ವಲ್ಪ ನಾಷ್ಟ ಮಾಡತ್ತಾನ. ಬರ್ರಿ ಎಲ್ಲ ನಾಷ್ಟ ಮಾಡೋ ಮತ್ತೆ. ಇನ್ನೂ ಫಸ್ಟ್ ಅವರು ಎಷ್ಟು ತಿರುಗಿ 11:30 2 ಗಂಟೆ ಆಯಿತು. ಹೋಗಿ ಬಟ್ಟೆ ತೊಳ್ಕೊಂಬರ್ಬೇಕು, ನಾಷ್ಟ ಮಾಡಿ ತೊಳ್ಕೊಂಬಂದ್ರೆ ಅವ್ರು ಬಂದು ನಿವಾಂತ ಆಗತ್ತೆ ನೋಡ್ರಿ. ಎಲ್ಲಾರು ಬರೋದಕ್ಕೆ ಪಟ್ ಪಟ್ ಕೆಲಸ ಆಗತ್ತೆ. ನಾಷ್ಟ ಮಾಡೋದು ಪಟ್ ಪಟ್. ನಮ್ಮ ಚಿನ್ನು ಇನ್ನ ನಾಷ್ಟ ಮಾಡಾಕ್ತಾ ಇರಲ್ಲ, ವಲ್ಲಮ್ಮ ವಲ್ಲಮ್ಮ ಅಂತ ಕೂತಾನ. ಹಾಗೆ ಏರಿಯಾದವ್ರು ಸ್ವಲ್ಪ ಮಾತಾಡ್ಸಕ್ ಬಂದ್ರು, ಅವ್ರು ಕೂಡ ಮಾತಾಡೋದು, ಮತ್ತೆ ಹಿಂಗೆ ಅವ್ನಿಗೆ ನಾಷ್ಟ ಮಾಡಿಸೋದು ಇದೇ ಆಗೈತಿ. ಮತ್ತು ನನ್ನ ಬೆಸ್ಟಿ ಬರತ್ತಾಳ ಈರಮ್ಮನು, ಆಕಿನೂ ಚಿನ್ನು ಹಿಂಗಾಗ್ಯದ, ಆಕಿನೂ ಮಾತಾಡ್ಸಕ್ ಬರತ್ತ. ಇನ್ನ ಇವರು ಬಂದಿಲ್ಲ, ಟೈಮ್ ತಿರುಗಿ 1 ಗಂಟೆ ಆಯಿತು. ನಾ ಬಟ್ಟೆ ಬಾಂಡೆ ಅದಾವ, ಬರ್ರಿ ಪಟ್ ಪಟ್ ಮಾಡ್ಕೊಂಬರೋ. ಇವ್ನು ಕೂಡ ನಾಷ್ಟ ಮಾಡ್ಸಕ್ ಕೂತಿ 1 ತಾಸು ಆಯ್ತು ನೋಡ್ರಿ, ಈಗ ಮಾಡ್ತಾವ ನಾಷ್ಟ. ಹಿಂಗೆ ನೋಡ್ರಿ ನನ್ನ ಬೆಸ್ಟಿ, ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಬಂದ ನೋಡ್ರಿ ಚಿನ್ನು ನೋಡಕ್ಕೆ. ಹಿಂಗಾಗ್ಯದ ನಾನು ಅವ್ರ ಮನೆಯವರು ಅವರು ಕೂಡ ಬಂದರು. ಆಮೇಲೆ ನೋಡ್ರಿ ಆಕಿನೇ ಬಂದಿದ್ಲು. ಬಂದಾಗೆ ನೋಡ್ರಿ ನೆಕ್ಸ್ಟ್ ನಮ್ಮ ತಂಗಿಯವ್ರು ಎಲ್ಲರೂ ಬಂದರು ಅದೇ ಟೈಮ್ನಾಗೆ. ಅವ್ರು ಬಂದು ಅದೇ ಜಸ್ಟ್ ಒಂದು 5 ನಿಮಿಷ ಆಗಿತ್ತು. ಅದಾದಮೇಲೆ ನೋಡ್ರಿ ನಮ್ಮ ಸುನಂದ, ಆಮೇಲೆ ನಮ್ಮ ಆಶಾ, ಆಶಾರ ಮನೆಯವರು ಶ್ರೀಕಾಂತ್ ಅವರು ಮತ್ತು ನಮ್ಮ ಮಮ್ಮಿ ಎಲ್ಲರೂ ಅದೇ ಟೈಮಿಗೆ ಬಂದರು ನೋಡ್ರಿ. ಅಟ್ ಎ ಟೈಮ್ ಎಲ್ಲರೂ ಬಂದ್ಬಿಟ್ರು. ಈಕಿ ಅದೇ ಜಸ್ಟ್ ಬಂದು ಒಂದು 10 ನಿಮಿಷ ಆಗಿತ್ತು ನೋಡ್ರಿ ಈರಮ್ಮ, ಅವರೇ ಗಾಬ್ರದು ಯಾವಾಗ ಬಂದ ಅಂತೇಳಿ. ಆಮೇಲೆ ನಮ್ಮ ತಂಗಿಯವ್ರ ಅತ್ತಿಯವ್ರು ನೋಡ್ರಿ ಇವರು. ಆ್ಯಕ್ಚುಲಿ ಇವರೆಲ್ಲ ಇವ್ರು ಕೂಡೇ ಬರ್ತೀನಿ ಅಂತ ಹೇಳಿದ್ರು ಬೆಳಗ್ಗೆ. ಇವ್ರು ನೋಡ್ರಿ ನಮ್ಮ ಫ್ರೆಂಡ್ ಹಸ್ಬೆಂಡ್, ಅವರು ಕೂಡಲ ಸಂಗಮ ಹತ್ರ ಇರ್ತಾರೆ. ಅವರು ಏನೈತಿ ಇಷ್ಟು ಇಬ್ಬರು ಕೂಡ ಮಾತಾಡ್ಸಕ್ಕೆ ಬಂದಿದ್ರು. ಚಿನ್ನು ಹಿಂಗಾಗ್ಯದ, ಅವರಿಗೂ ಜೀವ ಸಮಾಧಾನ ಆಗಲಿಲ್ಲ. ಇಲ್ಲ ಕೇಳಿದ್ರು ಕಾಲ್ ಮಾಡಿ ಕೇಳೋಣ ಅದ್ದಿ ಮನೆಯೊಳಗೆ ಅಂತಂದ್ರು. ಬಂದ್ಗೋ ನೋಡ್ರಿ ಇಸ್ರು ಕೂಡ. ಆ್ಯಕ್ಚುಲಿ ನಾನು ನಮ್ಮ ತಂಗಿ ಸುನಂದ ಅತ್ತಿಯವ್ರದೆಲ್ಲ ಬರೋರಿದ್ರು. ಅವ್ರೇನೈತಿ ಲೇಟ್ ಆಗತ್ತ ತನನ ಮತ್ತೆ ಇವ್ರು ಮುಂದೆ ಬಂದಾರ. ಮುಂದೆ ಬಂದು ಎಷ್ಟೋ ತನಕ ಕುಂತಿದ್ರು. ಮನೆಯಲ್ಲಿ ನೋಡ್ರಿ ಇಂಥ ಸಂದರ್ಭ ಒಳಗೆ ನೋಡ್ರಿ ಅದ್ರಾಗ ಎಲ್ಲರೂ ಕೂಡೋದು ಮಾತಾಡೋದು ಆಯಿತು. ಅದ್ರಾಗ ಒಬ್ಬರಿಗೆ ಆಪತ್ತು ಬಂದಾಗ ಇನ್ನೊಬ್ರಿಗೆ, ಒಬ್ಬರಿಗೆ ನೋವಾದಾಗ ಇನ್ನೊಬ್ರು ಬಂದು ಧೈರ್ಯ ಹೇಳೋದಾಗಲಿ, ಇನ್ನೊಬ್ರು ಬಂದು ಇದು ಮಾಡೋದಾಗಲಿ, ಒಂಥರ ಸಂಬಂಧಗಳಂತ ಇದಕ್ಕೆ ನೋಡ್ರಿ ಚಂದ ಅನ್ಸೋದು. ಅವ್ರು ಈಗ ಜಸ್ಟ್ ಬಂದರು. ಬಂದ ತಕ್ಷಣ ಏನೈತಿ ಟೀ ಮಾಡಿಕೊಟ್ಟಿದ್ದು ನೋಡ್ರಿ, ಟೀ ಕುಡಿಯಾಕತ್ತಾರ ಎಲ್ಲರೂ. ಆಮೇಲೆ ನಮ್ಮ ಮನೆಯವರು ಅದು ಊಟ ಅದೆಲ್ಲ ಮೆಸ್ಸಿಂದ ತೊಗೊಂಬರ್ತೀನಿ, ಫಸ್ಟ್ ವರ್ನ ಚಾದು ಕೊಟ್ರತಂತ ಈಗ ಚಾ ಬಿಸ್ಕಿಟ್ ಕೊಡಾಕತ್ತೀವಿ. ನೆಕ್ಸ್ಟ್ ಅವರು ಮಧ್ಯಾಹ್ನ ಹೊತ್ತಿಗೆ ಊಟ ತೊಗೊಂಬರ್ತೀನಿ ಅಂತ ಹೇಳಿದರು. ಈಗ ಜಸ್ಟ್ ಬಂದು ಕೂತಾರ, ಅದೆಲ್ಲ ಚಾ ಬಿಸ್ಕಿಟ್ ತಿನ್ನಾಕತ್ತಾರ ನೋಡ್ರಿ. ನೆಕ್ಸ್ಟ್ ನಮ್ಮ ಮನೆಯವ್ರು ಬಂದಮೇಲೆ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ರೆ ಅವ್ರು ಆ್ಯಕ್ಚುಲಿ ಬಂದಿದ್ರು. ನಮ್ಮ ಮನೆಯವ್ರು ಯಾವಾಗ ಬರ್ತಾರಂತ ವೇಟ್ ಮಾಡಿದ್ರು ನೋಡ್ರಿ. ಬೆಳಗ್ಗೆ ಮೆಸ್ ಒಳಗೂ ಬೇಕು ನೋಡ್ರಿ, ಮೆಸ್ ಒಳಗೆ ಅವ್ರು ಹೋಗಿ ಬೆಳಗ್ಗೆ 8:30ಗೆ ಹೋಗಿದ್ರು. ಅವ್ರು ಬಂದ ತಕ್ಷಣ ಕಾಲ್ ಮಾಡಿ ಹೇಳು ಬರ್ತೀನಿ ಅಂತ ಹೇಳಿದರು. ಬಟ್ ಅವರು ಲೇಟ್ ಆಯ್ತು ಅಂತ ನೋಡ್ರಿ, ಅಲ್ಲಿ ಎಲ್ಲನೂ ಬೇಕಂತೇಳಿ. ಮತ್ತು ಈಗ ಜಸ್ಟ್ ಊಟ ತೊಗೊಂಬಂದ್ರು ನೋಡ್ರಿ. ಅವರು ಊಟ ತೊಗೊಂಬಂದ್ರು, ಇಷ್ಟರು ಕೂಡ ಊಟ ಮಾಡಾಕತ್ತೀವಿ. ಇವರು ಊರಿಂದ ಎಲ್ಲರೂ ಬುತ್ತಿದ್ ಕಟ್ಕೊಂಬಂದಿರು ನೋಡ್ರಿ, ನಮ್ಮ ತಂಗಿ ಇರೋದು ನೋಡ್ರಿ. ಎಲ್ಲರೂ ಊಟ ಮಾಡಾತ್ತೀವಿ. ಹಾಗೆ ನಮ್ಮ ಮನೆಯವ್ರು ನೋಡ್ರಿ ಶೀರಾ ಮಾಡ್ಕೊಂಬಂದಿರು ಸ್ವೀಟ್ ಎಲ್ಲರಿಗೆ ಅಂಥೇಳಿ. ಅದು ಶಿರಾ ಮತ್ತು ಚಪಾತಿ ಪಲ್ಯ ಇದೆಲ್ಲ ಮಾಡ್ಕೊಂಬಂದ್ರು. ನಮ್ಮ ತಂಗಿಯರು ಬುತ್ತಿ ಕಟ್ಕೊಂಬಂದಿದ್ರು ಎಲ್ಲರೂ. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ನಮ್ಮ ತಂಗಿಯವ್ರು ಈಗ ಬಂದ್ರು, ಎಲ್ಲರೂ ಊಟ ಮಾಡತ್ತೇವೆ. ಬುತ್ತಿ ಕಟ್ಕೊಂಬಂದಾರ ಪಾಪ ಅವರು. ನೋಡಿ ಇಷ್ಟು ಊಟ ಮಾಡತ್ತೀವಿ.
ಈಗ ನೋಡ್ರಿ ಊಟ ಅದು ಮಾಡ್ಕೊಂಡು ನಮ್ಮ ಫ್ರೆಂಡು ಹೊಂಟ್ಲು ನೋಡ್ರಿ. ಅವ್ರಿಗೆ ಲೇಟ್ ಆಗತ್ತಂತ ಮೊದಲೇ ಪ್ರೆಗ್ನೆಂಟ್ ಇದ್ಲಕ್ಕಿ. ಈವ್ನಿಂಗ್ ಟೈಮ್ ಮಳೆ ಬರಂಗಾಗಿತ್ತು ನೋಡ್ರಿ, ಮಾಡಾಗಿತ್ತು. ಅದ್ರಾಗ ಫಸ್ಟ್ ಮಗನಿಗೆ ಬಿಟ್ಟು ಬಂದಿದ್ಲು, ದೊಡ್ಡವನವ ಅಲ್ಲೇ ಮಮ್ಮಿ ಹತ್ರ ಬಿಟ್ಟು ಬಂದಾಳ್ರಿ. ಹಾಗಾಗಿ ಲೇಟ್ ಆಗಿತ್ತು, ಹೋಗ್ತೀನಿ ಅಂತಂದು. ಚಿನ್ನು ನೋಡ್ರಿ ಅವ್ರ ಹತ್ರ ಎಲ್ಲರ ಹತ್ರ ಹೋಗ್ತಾನ, ಅಲ್ಲಿ ಇಲ್ಲಿ ಅನ್ನಂಗಿಲ್ಲ ನೋಡ್ರಿ ಚಿನ್ನು. ಅವ್ರು ಹೋಗ್ಕಿನ್ ಬಾಪು ಹೋಗುಂಬಾ ಅನ್ನೋಣ, ಅವ್ರ ಹತ್ರ ಹೋಗಿ ಹೆಂಗೆ ಕೂತಾನ ನೋಡ್ರಿ ಚಿನ್ನು ಹೋಗುಂಬಾ ಅನ್ನೋಣ. ಏನಪ್ಪ ಇವ್ರು ರೂಢಿ ಇಲ್ಲ, ಇವ್ರ ಕಡೆ ಹೋಗಬಾರ್ದು ಅಂತ ಹಾಗೇನಿಲ್ಲ, ಅವ್ನು ಸ್ವಲ್ಪ ಹಚ್ಕೊಂಡ್ಬಿಟ್ರೆ ಸಾಕು ನೋಡ್ರಿ, ಅವ ಫುಲ್ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಡ್ತಾನ. ಆಮೇಲೆ ಅವ್ರು ಕರೆದ್ರು ಬರ್ತಾನೆ, ಎಲ್ಲರ ಕಡೆನೂ ಹೋಗ್ತಾನವ. ಈಗ ನೋಡ್ರಿ ಯಾಕಂದ್ರೆ ನಮ್ಮ ಫ್ರೆಂಡ್ ಹೋದ್ಲು. ನೆಕ್ಸ್ಟ್ ನೋಡ್ರಿ ನಮ್ಮ ಆಶಾ, ನಮ್ಮ ತಂಗಿ ಅಂದ್ರೆ ಆಶಾ, ಆಶಾ ಅತ್ತಿಯರು ಇವರು. ಇವ್ರು ಹೂವಿನ ಒಳಗೆ ಇರ್ತಾರೆ, ಅವರು ಜಾಸ್ತಿ ಬರೋದೇ ಇಲ್ಲ ನೋಡ್ರಿ. ಈಗೊಮ್ಮೆ ಒಂದು 2-3 ವರ್ಷದಿಂದ ಬಂದಿದ್ರು ನಮ್ಮ ಮನೆಯೊಳಗೆ ಪೂಜೆ ಇದ್ದಾಗ, ಅದು ವಾಪಸ್ ಬಂದಿದ್ದೇ ಇಲ್ಲ. ಹಾಗೆ ಏನೈತಿ ಕುಂಕುಮ ಹಚ್ಚಿದ್ರೆ ಆಯ್ತು ಅಂತೇಳಿ ಕುಂಕುಮ ಹಚ್ಚಾಕತ್ತೀನಿ ನೋಡ್ರಿ ಅವರಿಗೆ. ಈಗ ಇದೇ ಟೈಮ್ ಇತ್ತು ನೋಡ್ರಿ, ಏನೋ ಒಂದು ಸಂದರ್ಭನಾಗ ಬಂದಿರ್ತಾರತ್ತೆ ಕಿಶಿಂದ ಹಾಗೆ ಕಳ್ಸಕ್ಕಿದಾಗಲ್ಲ ಅಂತೇಳಿ ಅವರೆಲ್ಲ ಬೇಡ ಆರಾಮ ಇಲ್ಲ ಅಂತ ಬಂದೀವಿ, ಏನು ಮಾಡಿಸ್ಕೊಂಡು ಹೋಗೋದು ಅಂತ ಅನ್ನಕತ್ತಿದ್ರು. ಮತ್ತು ನೋಡ್ರಿ ಏನೋ ರೀಸನ್ ಇಲ್ಲ, ಜಾಸ್ತಿ ಬರೋದೇ ಇಲ್ಲ ಅವರು. ನಮ್ಮ ತಂಗಿಯವ್ರದ್ದು ಬಂದಿರ್ತಾರೆ, ಬಟ್ ಅವ್ರು ನಮ್ಮ ಅತ್ತಿಯರು ಬಂದಿರಲ್ಲ ನೋಡ್ರಿ. ಅವ್ರ ಅತ್ತಿಯರದು ಅವ್ರ ಮನೆಯೊಳಗೆ ಯಾರೂ ಇರಂಗಿಲ್ಲ ಅಂತ ಅಲ್ಲೇ ಇರ್ತಾರೆ. ಹಾಗೆ ನಮ್ಮ ಮಮ್ಮಿಗೆ ಇಟ್ಟು ಕೊಟ್ಟು ನಮ್ಮ ಮಮ್ಮಿಗೆ ಇಟ್ಟು ನಮಸ್ಕಾರ ಮಾಡತ್ತೀನಿ ನೋಡ್ರಿ. ಈಗ ಟೈಮ್ ಆಲ್ರೆಡಿ ನೋಡ್ರಿ 5 ಗಂಟೆ ಆಯಿತು. ಹಾಗಾಗಿ ಎಲ್ಲರೂ ಹೊಂಟ್ರು ನೋಡ್ರಿ. ಹೋಗಾಕ ಫುಲ್ ಬೇಜಾರು ಅನ್ನಿಸ್ತೈತಿ. ಎಲ್ಲರೂ ಕೂಡಿದ್ರೆ ಒಂಥರ ಮನುಷ್ಯಾಗ ಏನೋ ಒಂಥರ ಖುಷಿನೇ ಅನ್ನಿಸ್ತೈತಿ ನೋಡ್ರಿ. ಅದ್ರಾಗ ಅಪರೂಪ ನೋಡ್ರಿ ಎಲ್ಲರಿಗೂ ಕೂಡುದು. ಒಂದೇನೋ ಒಂದು ನೋವು ಬರಲಿ, ಒಂದು ಖುಷಿ ಬರಲಿ, ಅಂಥ ಟೈಮ್ನಾಗ ಎಲ್ಲರೂ ಇರೋದು. ಅದ್ರೊಳಗೆ ಏನಂತಿ ಇವ್ನು ಚಿನ್ನುಗಂತೂ ಅವ್ರ ಅಜ್ಜಿ ಭಾಳ ಇಷ್ಟ, ಅದಕ್ಕೆ ಹಿಂಗೆ ಮಾಡ್ಕೊಂಡು ಕೂತಾನ. ನಾವು ಅವ್ರಿಗೆ ಜೀವ ಕೇಳೇ ಇಲ್ಲ. ಹಾಗಾಗಿ ನಿನ್ನೆನೇ ಬರ್ತಿದ್ರು ಅವರು, ನಿನ್ನೆ ಮತ್ತು ಅಮಾವಾಸ್ಯದಿತ್ತು ಅಂತೇಳಿ ಇವತ್ತೆಲ್ಲರೂ ಕೂಡಿ ಬಂದ್ರೆ ಆತೈತಿ, ಎಲ್ಲರೂ ಕೂಡಿ ಬಂದಾರ ನೋಡ್ರಿ. ಸುನಂದ ಇಲ್ಲೇ ಉಳ್ಕೊಂಡ್ಲು, ಯಾಕಂದ್ರೆ ಅವ್ರ ಅತ್ತಿ ಇರೋದು ಬರ್ತಿರ್ತಾರಲ್ಲ, ಅವ್ರು ಬರ್ತೀನಿ ಅಂತ ಹೇಳ್ಯಾರ. ಅವ್ರ ಜೊತೆ ಅಕ್ಕಿ ಹೋಗ್ಬೇಕಂತೇಳಿ ಇಲ್ಲೇ ಉಳ್ಕೊಂಡ್ಲು ನೋಡ್ರಿ ಸುನಂದ. ವಿರಾಟ್ ನೋಡ್ರಿ ಇಲ್ಲಿ ಹೆಂಗೆ ಆಟ ಆಡತನ.
2 hours later.
ಈಗ ನೋಡ್ರಿ ನಮ್ಮ ತಂಗಿಯರು ಅತ್ತಿಯರ್ದು ಬಂದಿದ್ರು ಬೆಳಿಗ್ಗೆಯಿಂದ. ಬಂದಾಗಿನ ವಿಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅವ್ರು ಬಂದು ಒಂದು ಸ್ವಲ್ಪ ಅಷ್ಟೇ ನಾಷ್ಟ ಅದು ಮಾಡಿ ಈಗ ಮಾತಾಡ್ಸ್ಕೊಂಡು ಹೊಂಟಾರ ನೋಡ್ರಿ ಊರಿಗೆ. ಟೈಮ್ ಆಲ್ರೆಡಿ 8 ಗಂಟೆ ಆಗಿತ್ತು.